ಬೆಳಗ್ಗೆ ಇದ್ದಕ್ಕಿದ್ದಾಗೆ ಆರು ಗಂಟೆಯಲ್ಲಿ ತಾಯಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತು ಅದಕ್ಕೆ ನಮ್ಮೆಲ್ಲ ಕುಟುಂಬದ ಜೊತೆಗೆ ಇಲ್ಲಿಗೆ ಬಂದು ತಾಯಿಯ ದರ್ಶನ ಮಾಡಿದ್ದೇನೆ ಇದು ದೇವಸ್ಥಾನದ ಪವಿತ್ರ ಕ್ಷೇತ್ರ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಮಾತಾಡೋಕ್ಕೆ ನನಗೆ ಇಷ್ಟಪಡೋದಿಲ್ಲ ಮದುವೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಮತ್ತು ನನ್ನ ಮೊಮ್ಮಗ ಮದುವೆನೂ ಇದೆ ಶಿಷ್ಯ ಚೆನ್ನಾಗಾಗಲಿ ಅಂತೇಳಿ ಒಳ್ಳೆಯದಂತೇಳಿ ತಾಯಿ ಪ್ರಾರ್ಥನೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ ನಿಮ್ಮೆಲ್ಲರೂ ನೋಡುವಂಥ ಅವಕಾಶ ಇತ್ತು ಧನ್ಯವಾದ ಬಗ್ಗೆ ಒಂದು ವಿಚಾರ ಬಂದ ಹಿರಿಯ ಕಲಾವಿದ ಕಮಲಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಮಾತನ್ನು ಆ ಆತರ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು ಅದನ್ನ ಎಲ್ಲರೂ ಖಂಡಿಸಿದ್ದಾರೆ ಈಗಾಗಲೇ ನಾನು ಸಹ ಆ ರೀತಿಯಾಗಿ ಕೂಡ ಶೋಭ ತರುವಂತದ್ದಲ್ಲ ಹಿರಿಯ ನಟ ಈ ತರ ಮಾತಾಡ್ಬೋದು ಅದು ಭಾಷೆ ಸರಿಯಲ್ಲ ಅಂತ